ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ ಲೈಟಾಗಿ ಹೇಳ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬೆಳಗಿನ ಜಾವ 4 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ಬಂದು ಬಾಗಿಲಿಗೆ ಮತ್ತು ತುಳಸಿನ ಎಲ್ಲ ಕ್ಲೀನಾಗಿ ರಾತ್ರಿಯೇ ತೊಳೆದಿದ್ದೆ. ಇನ್ನೊಂದು ಸಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಇವಾಗ ಒಳಗಡೆ ಬಂದು ಗಂಗಮ್ಮನಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ಮೇಲ್ಗಡೆ ಕಳಸಕ್ಕೆ ನಾನು ನೀರನ್ನ ತುಂಬಿಸಿ ಒಂದು 5 ವೀಳ್ಯದೆಲೆ ಹಾಕಿ ಕಾಯಿನ ಇಟ್ಟು ಮುಖವಾಡ ಇನ್ನು ಎಲ್ಲ ಹಿಂದಿನ ದಿನವೇ ಮಾಡಿದ್ದೆ. ಮುಖವಾಡ ಎಲ್ಲ ಧರಿಸಿ ಇವಾಗ ಹೂವೆಲ್ಲ ತೆಗೆದು ಫ್ರಿಜ್ಜಿಂದ ರೆಡಿ ಮಾಡ್ತಾಯಿದ್ದೀನಿ. 5:30ಯಿಂದ ಟೈಮ್ ಚೆನ್ನಾಗಿದೆ ಅಂತ ಹೇಳಿದರು ಪುರೋಹಿತರು ಬರ್ತೀನಿ ಅಂತ. ನಾನು ಪ್ರತಿ ವರ್ಷ ಪುರೋಹಿತರು ಕರೆಸಿನೇ ವರಮಹಾಲಕ್ಷ್ಮಿ ಮಾಡಿಸೋದು. ಇದು ಯಾವಾಗಿಂದ ಶುರು ಮಾಡ್ಕೊಂಡಿದ್ದೀನಿ ಅಂದರೆ, ನಾವು ಇವಾಗ ಈ ಮನೆ ಹೊಸ ಮನೆಗೆ ಬಂದು 10 ವರ್ಷ ಆಯಿತು. 10 ವರ್ಷದಲ್ಲಿ ನಾವು ಬಂದಿದ್ದೇ ವರಮಹಾಲಕ್ಷ್ಮಿ ಹಬ್ಬದ ದಿನ. ಅಂದರೆ ಹಿಂದಿನ ದಿನ ರಾಯರ ಆರಾಧನೆ ಇತ್ತು, 2015 ಆರಾಧನೆ ಇತ್ತು. ಆ ದಿನ ತುಂಬ ಚೆನ್ನಾಗಿದೆ ಅಂತ ನಾವು ಗೃಹ ಪ್ರವೇಶ ಮಾಡಿದ್ವಿ. ಇನ್ನು ಕಳಸನ ಅವರು ಕದಲಿಸಲೇ ಇಲ್ಲ, ಹಂಗೇ ವಿಷ್ಣು ಮತ್ತು ಲಕ್ಷ್ಮಿನ ಕೂರಿಸಿದ್ರು. ಅವ್ರು ಮೊದಲೇ ನನಗೆ ಹೇಳಿದರು, ಒಂದು ರೇಷ್ಮೆ ಸೀರೆನೇ ತೊಗೊಂಬನ್ನಿ ಅಮ್ಮನಿಗೆ, ನಾನು ಹಾಗೆ ಬಿಟ್ಬಿಡ್ತೀನಿ, ಅವತ್ತು ನೀವು ತೆಗಿಯೋಕ್ಕೆ ಹೋಗೋದು ಬೇಡ, ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಮೂಲಿ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿದರು. ಹಂಗಾಗಿ 10ನೇ ವರ್ಷ ಅಂತ ಸ್ವಲ್ಪ ಹೂವಿನ ಡೆಕೋರೇಷನ್ ಎಲ್ಲ ಜಾಸ್ತಿನೇ ಮಾಡಿದ್ವಿ ಈ ವರ್ಷ. ನಾನು ಉಡ್ಸಿರೋದು ಮೈಸೂರು ಸಿಲ್ಕ್ ಸೀರೆ. ನಿಮಗೆಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಸ್ಯಾರಿ ಕಲರ್ ಕಾಂಬಿನೇಷನ್ನು ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ, ನಮಗೂ ಖುಷಿಯಾಗುತ್ತೆ. ಇದಾದಮೇಲೆ ನಮ್ಮ ಮನೆಯ ಲಕ್ಷ್ಮಿಗೆ ನೋಡಿ ಇಷ್ಟು ನೀಟಾಗಿ ಅಲಂಕಾರ ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ದೇವ್ರಿಗೆ ಅಲಂಕಾರ ಮಾಡೋದು ಅಂದರೆ. ಜೊತೆಗೆ ಅಮ್ಮ ಮಹಾಲಕ್ಷ್ಮಿಗೆ ಅಲಂಕಾರ ಪ್ರಿಯೆ ಅವರು. ನಾವು ಎಷ್ಟು ಅಲಂಕಾರ ಮಾಡಿದ್ರೂ ಅವ್ರಿಗೆ ಅಷ್ಟೇ ಚೆನ್ನಾಗಿ ಕಾಣಿಸ್ತಿರ್ತಾರೆ. ನನಗೂ ತುಂಬಾ ಇಷ್ಟ ಆಗುತ್ತೆ ದೇವರಿಗೆ ಅಲಂಕಾರ ಮಾಡೋದು. ನಿಮಗೂ ಇಷ್ಟ ಆದರೆ ನನಗೆ ತಿಳಿಸಿ. ಹೇಗೆ ಬಂದಿದೆ ನಮ್ಮನೆ ವರಮಹಾಲಕ್ಷ್ಮಿಯ ಅಮ್ಮನ ಮುಖವಾಡ ಆಗ್ಬೋದು, ನಾನು ಕೂರಿಸಿರೋ ರೀತಿ ಆಗ್ಬೋದು, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಾವು ಬಾಡಿಗೆ ಮನೆಯಲ್ಲಿದ್ದಾಗ ನಮಗೆ ನಾನೇ ಬೆಳಗಿನ ಜಾವನೇ ಒಟ್ಟಲ್ಲಿ ಅವಾಗಿಂದನೂ ಪೂಜೆ ಮಾಡ್ಕೊಂಡು ಬರ್ತೀನಿ. ಯಾವಾಗ ನಾನು ಈ ಮನೆಗೆ ಬಂದಾಗಿಂದನೂ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮುಗಿಸ್ಬಿಡ್ತೀನಿ. ಯಾಕೆಂದರೆ ನಾನು ಬೇಗ ಪೂಜೆ ಆಗಿಬಿಟ್ರೆ ನನಗೆ ಪುರೋಹಿತರು ಒಂದೊಂದು ಸಲ ನಾವು ಆ ಕಡೆ ಅವ್ರು ಏನಾರು 8 ಗಂಟೆ 7 ಗಂಟೆಗೆ ಬರ್ತೀವಿ ಅಂದಾಗ ಇನ್ನೊಬ್ಬರು ಮನೆಗೆ ಹೋದರೆ ಬರೋಷ್ಟರಲ್ಲಿ ಟೈಮ್ ಆಗೋಗ್ಬಿಡುತ್ತೆ, ನನಗೆ ಅದು ಸರಿ ಹೋಗಲ್ಲ. ಹಾಗಾಗಿ ನಾನು ಪ್ರತಿ ವರ್ಷವೂ ನಾನು ಬೇಕಾದ್ರೆ ಅವ್ರು 4 ಗಂಟೆ ರಾತ್ರಿಗೆ ಹೇಳಿದ್ರು ನಾನು ಅಷ್ಟೊತ್ತಿಗೆ ರೆಡಿ ಮಾಡಿಬಿಡ್ತೀನಿ. ಯಾಕೆಂದರೆ ಫಸ್ಟು ಪೂಜೆ ಒಂದು ಆಗಿಬಿಟ್ರೆ ಮನೆಯಲ್ಲಿ ಏನೋ ಒಂಥರ ನೆಮ್ಮದಿ. ಹಾಗಾಗಿ ಮತ್ತು ನಾನು ತಿಂಡಿ ಮತ್ತು ಅಡುಗೆ ಬೇರೆ ತಿಂಡಿ ಬೇರೆ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ನಾನು ವರಮಹಾಲಕ್ಷ್ಮಿನಲ್ಲಿ ಬೇಗ ಪೂಜೆ ಮುಗಿಸಿ ಒಂದೇ ಸಲ ಅಮ್ಮನಿಗೆ ನೈವೇದ್ಯಕ್ಕೂ ಆಗುತ್ತೆ, ನಮಗೂ ಒಂದೇ ಸಲ ಊಟ ತಿಂಡಿ ಎರಡೂ ಮಾಡ್ಕೊಬೋದು. ಬೇಕು ಅಂದರೆ ಅವ್ರು ಇನ್ನೊಂದು ಸಲ ಮಾಡ್ಕೊಳ್ಳಿ ಅಂಥೇಳಿ ನಾನು ನನಗೆ 6 ಗಂಟೆ ಒಳಗಡೆ ಪೂಜೆ ಮುಗಿಸ್ಬಿಟ್ರೆ ನಾನು ಆವಾಗಲೇ ಅಡುಗೆಗೆ ಶುರು ಮಾಡ್ಕೋತೀನಿ. ಏನು ಮಾಮೂಲಿ ತಿಂಡಿಯಾಗಿ ಪುಳಿಯೋಗರೆ ಮಾಡೇ ಮಾಡ್ತೀವಿ, ಅದು ಅಮ್ಮಂಗೆ ನೈವೇದ್ಯ ಇಡಲೇಬೇಕು. ಹಂಗಾಗಿ ಪುಳಿಯೋಗರೆ ಆದರೂ ಸರಿ, ಚಿತ್ರಾನ್ನ ಆದರೂ ಸರಿ, ನಮ್ಮ ಅಡುಗೆ ಜೊತೆ ಇದ್ದೇ ಇರುತ್ತೆ. ಹಾಗಾಗಿ ನಾನು ಪ್ರತಿಯೊಂದೂ ಬೆಳಗ್ಗೆ ಇವತ್ತು ಅಷ್ಟೇ 5:30ಗೆ ಬಂದರು, 6:30ಗೆಲ್ಲ ನನಗೆ ಪೂಜೆ ಮುಗಿದೋಯ್ತು. ಅದಾದಮೇಲೆ ಒಂದು 10 ನಿಮಿಷ ಕೂತಿದ್ದು ಅಡುಗೆ ಸ್ಟಾರ್ಟ್ ಮಾಡಿದೆ. 10:30 ಒಳಗಡೆ ನಾನು ಇಡೀ ನನ್ನ ಎಲ್ಲ ಒಂದೆರಡು ಥರದ ಪಲ್ಯ ಆಗ್ಬೋದು, ಸಾಂಬಾರು, ರೈಸು, ಪುಳಿಯೋಗರೆ, ಒಬ್ಬಟ್ಟು ಎಲ್ಲನೂ ಮುಗಿಸಿ ನಾನು ಅಮ್ಮನಿಗೆ ನೈವೇದ್ಯನ ಇಟ್ಟು ನಾವು 11 ಗಂಟೆ ಅಷ್ಟರಲ್ಲಿ ಒಂದೇ ಸಲ ಊಟ ತಿಂಡಿ ಎರಡನ್ನೂ ಮುಗಿಸ್ಕೊಳ್ತೀನಿ. ನೀವು ನಿಮ್ಮ ಮನೇಲಿ ಹೇಗೆ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವರ್ಷ ಅಮ್ಮನಿಗೆ ಸ್ವಲ್ಪ ಸಕ್ಕರೆ ಪೊಂಗಲ್ ಮಾಡಿದ್ದೆ, ಅಮ್ಮನಿಗೆ ಇಷ್ಟ ಆಗುತ್ತೆ ಅಂಥೇಳಿ. ಯಾಕೆಂದರೆ ನಾವು ಪುಳಿಯೋಗರೆಗಾಗಲಿ ಅಥವಾ ಬಿಳಿ ಪೊಂಗಲ್, ಅನ್ನದ ಪೊಂಗಲ್ಗಾದರೂ ಸರಿ ವೈಟ್ ರೈಸ್ಗೆ ಇಡಲೇಬೇಕಿತ್ತು. ಹಂಗಾಗಿ ನಾನೇನು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣವೇ ಬಿಳಿ ಅನ್ನಕ್ಕೆ ಇಟ್ಬಿಟ್ಟಿದ್ದೆ. ಪುರೋಹಿತರು ಬಂದಾಗ ಸ್ವಲ್ಪ ಹಾಲು, ಅನ್ನ ರೆಡಿಯಾಗಿರೋ ಅಂಥದಕ್ಕೆ ಬೇರೆ ಬಟ್ಲಿಗೆ ತೊಗೊಂಡು ಸ್ವಲ್ಪ ಹಾಲು, ಸ್ವಲ್ಪ ಸಕ್ಕರೆ ಹಾಕಿ ಅನ್ನನ ಸ್ವಲ್ಪ ಹೊತ್ತು ಇದು ಮಾಡಿ ಒಂಚೂರು ತುಪ್ಪ ಹಾಕಿ ನೈವೇದ್ಯಕ್ಕೆ ಇಟ್ಟಿದ್ವಿ. ಅದು ಒಂದು ಬೆಳಗ್ಗೆನೇ ಈಸಿಯಾಗಿ ಆಗಂಥ ನೈವೇದ್ಯ ಪ್ರಸಾದ. ಇನ್ನು ನೀವೆಲ್ಲರೂ ನನ್ನ ಹಿಂದಿನ ವೀಡಿಯೋಗಳನ್ನ ನೋಡ್ಕೊಂಡು ಬಂದಿದ್ದರೆ ನಿಮಗೆ ನಾನು ತೋರಿಸಿರೋ ಸ್ಯಾರಿ ಬಂದು ಮೈಸೂರು ಸಿಲ್ಕು, ಬ್ಲೂ ಕಲರು, ಮಾವಿನಕಾಯಿ ಬಾರ್ಡ್ರು, ಸೆಲ್ಫ್ ಕಲರ್ನ ತೋರಿಸಿದ್ದೆ ವರಮಹಾಲಕ್ಷ್ಮಿಗೆ ತಂದಿರೋದು ಅಂಥೇಳಿ. ಸರಿ, ಅದನ್ನು ತಂದು ನಾನು ಇಟ್ಟಿದ್ದೆ. ಒಂದಿನ ನಾನು ಮತ್ತು ಶ್ವೇತಾ ಎಲ್ಲರೂ ಏನು ಮಾಡಿದ್ವಿ, ಅವರು ಗೊತ್ತಿರೋರೊಬ್ಬರ ಮನೆಯಲ್ಲಿ ಕಂಚಿ ಸ್ಯಾರಿ ತೊಗೊಳ್ತಾರಂತೆ. ನಾನು ಮಿಸ್ಸಾಗಿ ಅವ್ರ ಮನೆಗೆ ಹೋಗಿದ್ದೆ. ಹಾಗಾಗಿ ನಾವು ಹೋಗ್ತಾಯಿದ್ದೀವಿ ಬಾ ಅಂತ ಹೇಳಿ ಒಬ್ಬರು ಮನೆಗೆ ಕರ್ಕೊಂಡೋಗಿದ್ರು. ಅವ್ರ ಮನೇಲಿ ಸುಮಾರು 500 ರೂಪಾಯಿಂದ ಹಿಡಿದು 50,000 ರೂಪಾಯಿ ಸ್ಯಾರಿವರೆಗೂ ಕೊಡ್ತಾರೆ. ಕ್ಯಾಶು ಕೊಡ್ಬೋದು, ಮತ್ತು ಸ್ವಲ್ಪ ಮಂತ್ಲಿನೂ ಪೇ ಮಾಡಿ ತೊಗೋಬೋದು. ಹಾಗಾಗಿ ಅವಳು ಸ್ವಲ್ಪ ಸ್ಯಾರಿ ತೊಗೊಂಡ್ಳು. ನನಗೂ ನೋಡು ಬಂದಿದೆಯಲ್ಲ ಅಂತ ಹೇಳಿದ್ಲು. ಜೊತೆಗೆ ನನಗೆ ಈ ಎಲ್ಲೋ, ಲೆಮನ್ ಎಲ್ಲೋಗೆ ಗ್ರೀನ್ ಬಾರ್ಡ್ರ್ ಅಂತ, ಮ್ಯಾಂಗೋ ಬಾರ್ಡ್ರ್ ಅಂತ ಸ್ಯಾರಿನ ನಾನು ಅವತ್ತಲ್ಲಿ ಹುಡುಕಿದ್ದೆ ಕರ್ನಾಟಕದಲ್ಲಿ, ನಂಗೆ ಸಿಕ್ಕಿರಲಿಲ್ಲ. ಹಂಗಾಗಿ ಇವತ್ತು ಇವ್ರ ಮನೇಲಿ ನೋಡಿದ ತಕ್ಷಣ ನನಗೆ ಇಷ್ಟ ಆಯಿತು, ತೊಗೋಬೇಕು ಅಂತ ಅನ್ನಿಸ್ತು. ಹಂಗಾಗಿ ಆ ಸ್ಯಾರಿನ ಅಮ್ಮನಿಗೆ ಮಡ್ಲಕ್ಕಿ ಜೊತೆ ಇಟ್ಟಿದ್ದೀನಿ. ಈ ಸ್ಯಾರಿನ ಉಡ್ಸಿದ್ದೀನಿ, ಕಾಂಟ್ರಾಸ್ಟ್ ಇರೋದ್ರಿಂದ ಚೆನ್ನಾಗಿ ಕಾಣುತ್ತೆ ಅಂತ. ಅಮ್ಮನಿಗೆ ಮಡ್ಲಕ್ಕಿ, ಗೆಜ್ಜೆ ವಸ್ತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲೇಬಾರ್ದು. ಈ ಮಡ್ಲಕ್ಕಿನ ಪುರೋಹಿತರು ಬಂದಿರ್ತಾರಲ್ಲ ಪೂಜೆ ಮಾಡೋಕ್ಕೆ, ಅವರಿಗೆ ಕೊಡ್ಬೋದು. ಅವರಿಗೆ ಕೊಟ್ಟಿಲ್ಲ ಅಂದರೆ ಮಹಾಲಕ್ಷ್ಮಿ ದೇವಸ್ಥಾನ ನಮ್ಮ ಸುತ್ತಮುತ್ತ ಎಲ್ಲಿರುತ್ತೆ ಅಲ್ಲಿಗೆ ಬೆಳಗ್ಗೆ ಅಥವಾ ನಾವು ಕಳಸ ಕದಲಿಸಿದ್ಮೇಲೆ ಕೊಟ್ಟು ಕಳಿಸ್ಬೋದು.
ನಾನು ನಿಮಗೆ ಆವಾಗಲೇ ಹೇಳ್ದಂಗೆ ಏನೇನು ಅಡುಗೆ ಮಾಡಿದ್ದೀನಿ ನನ್ನ ದಕ್ಷು ಬಂದು ಚೆಕ್ ಮಾಡ್ತಿದ್ದಾಳೆ ನೋಡಿ. ಒಬ್ಬಟ್ಟು ಸಾರು ಮಾಡಿದ್ದೆ, ಮತ್ತು ಹೆಸ್ರು ಬೇಳೆ ಮಾಡಿದ್ದೆ, ಮತ್ತು ಕಾಬಲ್ ಕಡಲೆಕಾಳು, ಇಲ್ಲ ಹಸಿ ಅವರೆಕಾಳು ಮತ್ತು ಹೀರೆಕಾಯಿ ಹಾಕಿ ಅದೊಂದು ಪಲ್ಯ ಮಾಡಿದ್ದೆ. ಮತ್ತು ಮಾಮೂಲಿ ಸಿಹಿ ಪೊಂಗಲ್ಲು ದೇವ್ರಿಗೆ ನೈವೇದ್ಯಕ್ಕೆ, ಎಲ್ರಿಗೂ ತಿಂಡಿಗೆ ಅಂತ ಪುಳಿಯೋಗರೆ ಮಾಡಿದ್ದೆ. ಕವಿತಾ ಗಿರೀಶ್ನ ಅವರು ಹಬ್ಬ ಮಾಡೋಂಗಿರಲಿಲ್ಲ ಅಂಥೇಳಿ ನಮ್ಮ ಮನೆಗೇ ಬನ್ನಿ ಅಂತ ಹೇಳಿದ್ದೆ. ಕವಿತಾಗೆ ಡ್ಯೂಟಿ ಇತ್ತು, ಹಂಗಾಗಿ ಸಂಜೆ ಬರ್ತೀನಿ ಅಕ್ಕ ಅಂತ ಹೇಳಿದ್ಲು. ಆದ್ಯ ಗಿರೀಶ್ ಬಂದರು, ಆದರೆ ತಿಂಡಿ ತಿನ್ನಲಿಲ್ಲ. ಕವಿತಾ ಡ್ಯೂಟಿಗೆ ಹೋಗಬೇಕಲ್ಲ, ಹಂಗಾಗಿ ತಿಂಡಿ ಬೇಕು ಅಂತ ಪುಳಿಯೋಗರೆ ಮಾಡಿದ್ಲಲ್ಲ ಅದಕ್ಕೆ ಅದನ್ನೇ ತಿಂಡಿ ಮಾಡ್ಕೊಂಡು ಬಂದ್ವಿ. ನನಗೆ ಹೊರಗಡೆ ಡ್ಯೂಟಿ ಇದೆ, ಹೋಗಿ ಬರ್ತೀನಿ, ಸಂಜೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಊಟ ಮಾಡೋಣ ಅಂಥೇಳಿ ಅವರೂ ಹೊರಟರು. ಅವರೇನು ತಿಂಡಿ ತಿನ್ನಲಿಲ್ಲ. ಈಗ ನಾನು ಮನೇಲಿರೋರಿಗೇ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಾದಮೇಲೆ ಒಂದೇ ಸಲ ಬಡಿಸ್ತಾಯಿದ್ದೀನಿ. ಸುಮಾರು ಟೈಮ್ 11 ಗಂಟೆ ಆಯಿತು. ಇವರಿಗೆಲ್ಲ ಬಡಿಸಾದ್ಮೇಲೆ ನಾನು ತುಂಬ ಹೊತ್ತು ದೇವ್ರ ಹತ್ರ ಇಟ್ಟಿರೋಂಥ ನೈವೇದ್ಯನ ಅಲ್ಲೇ ಬಿಡಲ್ಲ, ಒಂದು ಅರ್ಧ ಗಂಟೆ ಆದಮೇಲೆ ನಾನು ತೊಗೊಂಬಿಟ್ಟು ನಾನೇ ಊಟ ಮಾಡ್ಕೊತೀನಿ. ತುಂಬ ಹೊತ್ತು ಹಂಗೆ ಕಾಯಿಸ್ಬಾರ್ದು. ನೈವೇದ್ಯ ಆದಮೇಲೆ ಅಮ್ಮನ ಪ್ರಸಾದನ ತೊಗೊಂಡು ಊಟ ಮಾಡಿಕೊಂಡ್ರೆ ನಮಗೆ ಒಳ್ಳೆಯದು. ಹಾಗಾಗಿ ನಾನು ನನಗೆ ಆಗುತ್ತೆ ಅಂಥೇಳಿ ಅವರಿಗೆಲ್ಲ ಊಟ ಬಡಿಸ್ತಾಯಿದ್ದೀನಿ. ತರುಣು, ದಕ್ಷತಾ, ಪ್ರಕಾಶ್ ಮೂರು ಜನ ಊಟಕ್ಕೆ ಕೂತಿದ್ದಾರೆ. ಅತ್ತೆ ಇನ್ನೂ ಬಂದಿಲ್ಲ ನಮ್ಮದು ಹಾಲಿನ ಡೈರಿಯಿಂದ. ಅವರು ಬಂದಮೇಲೆ ಅವ್ರಿಗೇನು ಕೆಳಗಡೆ ಕೂರೋಕ್ಕಾಗಲ್ಲ, ಬಾಳೆ ಎಲೆನೇ ಹಾಕ್ಕೊಡ್ಬೇಕು ಅಂತೇನಿಲ್ಲ, ಒಂದು ಪ್ಲೇಟ್ಗೆ ಕಟ್ ಮಾಡಿ ಅದರಲ್ಲೇ ಹಾಕ್ಕೊಡ್ತೀನಿ ಅತ್ತೆಗೆ.
ನಮ್ಮನೆ ಹಬ್ಬ ಈ ಥರ ಆಯಿತು. ಇದು ಸಂಜೆ ದೀಪ ಎಲ್ಲ ಹಚ್ಚಿ ನಾನು ಎಲ್ಲರನ್ನೂ ಕುಂಕುಮಕ್ಕೆ ಕರೆದಿದ್ದೆ, ನಮ್ಮ ನೈಬರ್ಸ್ಗಳನ್ನ ಜೊತೆಗೆ ನಮ್ಮ ರಿಲೇಟಿವ್ಸ್ನೆಲ್ಲ. ನಾನು ಅವ್ರ ಮನೆಗೆಲ್ಲ ಕುಂಕುಮಕ್ಕೆ ಹೋಗಿದ್ದೆ. ಆದರೆ ನನಗೆ ಯಾಕೋ ಸಖತ್ತು ಒಂಥರ ಸ್ಟ್ರೈನ್ ಆದಂಗೆ ಆಗಿದ್ರಿಂದ ಯಾರ ಮನೆದು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವಾಗ ಅನಿಸ್ತಾ ಇತ್ತು ಎಲ್ರದ್ದು ಒಂಚೂರು ವೀಡಿಯೋ ತೊಗೊಬರ್ಬೇಕಿತ್ತು ಲಕ್ಷ್ಮಿ ಕೂರಿಸಿರೋದು ಅಂಥೇಳಿ. ನಮ್ಮನೆ ಹಬ್ಬನ ಹೇಗೆ ಮಾಡಿದ್ದೀವಿ, ನೀವು ಹೇಗೆ ಮಾಡಿದ್ದೀರಿ ಅಂತ ನನಗೆ ಕಮೆಂಟ್ ಮಾಡಿ. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್.